Hi, good morning, welcome back to my channel. Friday morning ಸ್ಕ್ರೀನೆಲ್ಲ ತೆಗಿತಾ ಇದ್ದೀನಿ. ಮಾರ್ನಿಂಗ್ ಈಗ ಚಟ್ನಿ ಸಾರು ಏನು ಮಕ್ಳಿಗೆ ಇಷ್ಟ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ದೋಸೆ ಜೊತೇಲಿ ಅಂದ್ಕೊಂಡೆ. ಆಲೂಗಡ್ಡೆ ಇರಲಿಲ್ಲ, ಆಲೂಗಡ್ಡೆ ಇದ್ದಿದ್ದರೆ ಇನ್ನೂ ಟೇಸ್ಟ್ ಆಗೋದು. ವಿತೌಟ್ ವಾಟರ್ ಪಲ್ಯ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ ದೋಸೆ ಜೊತೆ. ವಾಟ್ರ್ ಹಾಕಬಾರ್ದು ಬೇಯಲಿಕ್ಕೆ, ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು, ಜಾಸ್ತಿನೂ ಬಾಯ್ಲ್ ಮಾಡ್ಕೋಬಾರ್ದು ತರಕಾರಿ. ನಾನು ತುಂಬ ಬಾಯ್ಲ್ ಮಾಡಲ್ಲ ತರಕಾರಿ, ಹಾಫ್ ಬಾಯ್ಲೇ ಮಾಡೋದು. ಅದು ಚೆನ್ನಾಗಿರುತ್ತೆ ತರಕಾರಿ ಜೊತೆಲಿ, ಹೆಲ್ತಿ ಕೂಡ. ತುಂಬ ಬಾಯ್ಲ್ ಮಾಡಿದ್ರೆ ಮತ್ತು ಅದರಲ್ಲಿ ಏನಿರುತ್ತೆ ಅಂಶನೇ ಇರಲ್ಲ. ಸೊ ಚೆನ್ನಾಗಿರುತ್ತೆ. ಸೊ ಅರ್ಜೆಂಟಿಗೆ ಒಂದು ಪಲ್ಯ ಮಾಡಿಕೊಂಡೆ, ದೋಸೆ ಹಾಕ್ಕೊಂಡೆ. ಮತ್ತು ಶುಕ್ರವಾರ ಅಲ್ವಾ ಇವತ್ತು, ಸೊ ಕೆಲಸ ಅಂತೂ ಮುಗಿಯಲ್ಲ ಎಷ್ಟು ಮಾಡಿದ್ರು. ಹಾಗಾಗಿ ದೋಸೆ ಹಾಕಿ ಪಲ್ಯ, ದೋಸೆ ರುಬ್ಬಿಟ್ಟಿದ್ದೆ ಅಕ್ಕಿ. ಸೊ ಅದೇ ಅಕ್ಕಿ ರುಬ್ಬಿದ್ದು ಹಿಟ್ಟಿತ್ತಲ್ವ, ರುಬ್ಬಿಟ್ಕೊಬಿಟ್ರೆ ಬೆಳಗ್ಗೆದ್ದು ಟೆನ್ಷನ್ ಆಗಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ. ಸೊ ದೋಸೆ ಹಾಕಿದ್ವಿ, ಕೊಟ್ವಿ. ಚಪಾತಿ ದೋಸೆ ಎಲ್ಲ ಈಸಿ ಅನ್ಸುತ್ತೆ ಮಾಡೋಕ್ಕೆ, ಅಷ್ಟೇನು ಕಷ್ಟ ಆಗಲ್ಲ, ನನಗೆ ಈಸಿ ಅನಿಸುತ್ತೆ. ಸೊ ಹಾಗಾಗಿ ಮತ್ತು ಸ್ಯಾಟರ್ಡೆ ಸಂಡೇಗಳಲ್ಲಿ ನಾನು ಜಾಸ್ತಿಯಾಗಿ ಲೈಟಾಗಿದೆ ಮ್ಯಾಗಿನೋ, ಅದೇ ವೀಕ್ಲಿ ಒನ್ಸೇ ಮಾಡೋದು, ಮ್ಯಾಗಿನೋ ಬ್ರೆಡ್ಡೋ ಇಂಥದ್ದೇನಾದ್ರು ಮಾಡ್ಕೊಬಿಡ್ತೀನಿ. ಅಂದರೆ ಮಕ್ಕಳು ಮನೇಲೇ ಇರ್ತಾರೆ, ಆವಾಗವಾಗ ಏನಾದ್ರು ತಿಂತಾರೆ. ಬಟ್ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅದೆಲ್ಲ ಮಾಡಿಕೊಂಡ್ರೆ ಹಸಿಯುತ್ತೆ ಅನಿಸುತ್ತೆ, ನನಗೆ ಅನಿಸುತ್ತೆ ಹಾಗೆ. ಸೊ ಅಲ್ಲಿ ಟೀ ಹಾಲು ಬಿಸಿ ಮಾಡಿದೆ, ಹಾಲು ಕೊಟ್ಟು ಈಗ ಟೀ ಮಾಡ್ತೀನಿ ಸ್ವಲ್ಪ. ಮೊದಲು ಸ್ವಲ್ಪ ಹಾಲು ಬಿಸಿ ಮಾಡಿ ತೊಗೊಳ್ಳೋದು ಮಗನಿಗೆ, ಆಮೇಲೆ ನಾವಿಬ್ಬರು ಟೀ ಮಾಡ್ಕೊಂಡು ಕುಡಿಯೋದು, ಟೀನೋ ಕಾಫಿನೋ ಏನಾದರೂ. ದೋಸೆ ಹಾಕ್ಕೊಂಡು ಮನೆ ಕೆಲಸನೂ ತುಂಬ ಇದೆ ಇವತ್ತು. ಸೊ ಅದಕ್ಕೆ ಮನೆ ಕೆಲಸದ ಯಾವ ವೀಡಿಯೋನೂ ಮಾಡ್ಕೊಳ್ಳಲ್ಲ ಇವತ್ತು, ಅಡುಗೆ ರೆಸಿಪಿ ಒಂದು ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅಡುಗೆ ರೆಸಿಪಿ ಮಾತ್ರ. ಎಡಿಟಿಂಗ್ ಮಾಡ್ಬೇಕಾದ್ರೆ ನನಗೆ ಜ್ವರ, ಸೊ ಹಾಗಾಗಿ ವಾಯ್ಸೇ ಸರಿಯಾಗಿಲ್ಲ, ಶೀತನೂ ಕಮ್ಮಿ ಆಗಿಲ್ಲ. ಸೊ ಹಾಗಾಗಿ ಜ್ವರ ಅಂದರೆ ಜ್ವರ. ಬಟ್ ವೀಡಿಯೋಸ್ ಹಾಕದೆ ಒಂದು ದಿವಸ, ನಿನ್ನೆ ಒಂದು ದಿವಸ ಹಾಕಿಲ್ಲ ಅಲ್ವಾ, ಸೊ ಹಾಕಿಬಿಡೋಣ ಆ ಕಡೆ. ಬಿಟ್ಟರೆ ಬಿಟ್ಟೇ ಬಿಡ್ತೀನಿ ನಾನು, ಮತ್ತು ಹಾಕೋಕ್ಕೆ ಹೋಗಲ್ಲ, ತುಂಬ ಲೇಝಿ ಆಗಿಬಿಡ್ತೀನಿ ಅಂಥೇಳಿ ಒಂದು ಸ್ವಲ್ಪ ಟೈಮ್ ಮಾಡ್ಕೊಂಡು ಹಾಕಿಬಿಡೋದು. ನಿನ್ನೆ ಹಾಕಲಿಕ್ಕಾಗಿಲ್ಲ, ತುಂಬ ಕೆಲಸ ಇತ್ತು. ಸೊ ಹಾಗಾಗಿ ನಿಮ್ಮನೇಲೆಲ್ಲ ಏನು ಬ್ರೇಕ್ಫಾಸ್ಟು, ನಿನ್ನೆ ಶುಕ್ರವಾರ ಏನು ಸ್ಪೆಷಲ್ಲು? ಸೊ ನಾನಿದು ಶನಿವಾರ ಎಡಿಟಿಂಗ್ ಮಾಡ್ತಿರೋದು ಮಾರ್ನಿಂಗು.
ಮಾವಿನಕಾಯಿ ತೆಗ್ದೇ ಇಲ್ಲ, ಹಣ್ಣಾಗಿಬಿಟ್ಟಿದೆ. ಸೊ ನೋಡಿ, ಜೊತೆಯಲ್ಲಿ ಇದೊಂದು ಚೆನ್ನಾಗಿ ಕಾಣಿಸ್ತಿತ್ತು, ಸೊ ತೊಗೊಂಡೆ. ಹಿಂಗೆ ಬಂದ ಕ್ಲೈಮೇಟ್ ಕೂಡ ಮಳೆ ಬರ್ತಾ ಇದೆಯಲ್ಲ ಸ್ವಲ್ಪ ಸ್ವಲ್ಪ, ಹಾಗಾಗಿ ಮತ್ತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆಗೆ ನಿಂತೆ. ಮಟನ್ ಕೋಫ್ತಾ ಕರಿ ಮಾಡೋಣ ಅಂತ. ಬೇಕಾಗಿರೋದು ಸ್ವಲ್ಪ ತೆಂಗಿನಕಾಯಿ, ಆನಿಯನ್ನು, ಸಾಲಿಡ್ ಗರಂ ಮಸಾಲೆ, ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಬೇಸಿಕ್ ಮಸಾಲೆ ಮತ್ತು ಕಾರಿಯಾಂಡರ್ ಲೀವ್ಸು, ಕರಿಪತ್ತ, ಹುರಿಗಡಲೆ, ಬೇಕಾದ್ರೆ ಸ್ವಲ್ಪ ಪುದೀನ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಳ್ಳಿ. ಮತ್ತು ಅದು ಎಕ್ಸ್ಟ್ರಾ ಅದು ಪುಡಿ ಮಾಡ್ಕೊಳ್ಳೋದು, ಇದು ಎಕ್ಸ್ಟ್ರಾ ಕ್ಯಾಶ್ಯೂನಟ್ಟು, ತೆಂಗಿನಕಾಯಿ ಮತ್ತು ಟೊಮೊಟೊ ಬೇರೆಯೇ ರುಬ್ಕೋಬೇಕು. ಸೊ ಅದು ಸಾರಿಗೆ, ಇದು ಕುಫ್ತಾಕ್ಕೆ, ಗೊತ್ತಾಯ್ತಲ್ಲ. ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ಮಸಾಲೆಗಳನ್ನ. ತೆಂಗಿನಕಾಯಿ ಜಾಸ್ತಿ ಬೇಡ, ಒಂದು ಸ್ವಲ್ಪ ಕೊಬ್ಬರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಕೊಬ್ಬರಿ ಇರಲಿಲ್ಲ, ಸೊ ಹಾಗಾಗಿ ಕಾಳು ಮೆಣಸು ಜಾಸ್ತಿ ಹಾಕಿ, ಸ್ವಲ್ಪ ಕಡಲೆನೂ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ಅನ್ನೋದಕ್ಕಿಂತ ಅದ್ರದ್ದು ಸ್ಟ್ರಕ್ಚರ್ ಚೆನ್ನಾಗಿ ಬರುತ್ತೆ. ಸೊ ಈಗ ಸ್ವಲ್ಪ ಜನ ಮಟನ್ ಒಂದು ಬಾಯ್ಲ್ ಮಾಡ್ಕೊಂಡು ಹಾಕ್ಕೋತಾರೆ, ನಾನು ಸ್ವಲ್ಪ ಬಾಯ್ಲ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಬೇಗ ಇದಾಗಲಿ ಅಂತ ಹೇಳಿ. ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು, ಆ್ಯಕ್ಚುಲಿ ಅದೇ ಕಟ್ ಮಾಡಿಕೊಡ್ತಾರೆ ಕೀಮತ್ ಥರ, ನಾನು ಅದು ಮಾಡಿಸ್ಕೊಂಡಿಲ್ಲ, ಸೊ ನಾನೇ ಮಾಡಿಕೊಂಡೆ. ಇದನ್ನು ಫುಲ್ ಮಿಕ್ಸ್ಚರ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಬೇಕು, ಗಟ್ಟಿಯಾಗಿ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಬಿಟ್ಬಿಡುತ್ತೆ. ಬೇಕಾದ್ರೆ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಹಾಕ್ಕೋಬೋದು. ನಾನು ಕಡಲೆ ಹಿಟ್ಟು ಹಾಕಿಲ್ಲ, ನನಗೆ ಅವಶ್ಯಕತೆ ಬಂದಿಲ್ಲ. ಸ್ವಲ್ಪ ಜನ ಹೇಳ್ತಾರೆ ಕಡಲೆ ಹಿಟ್ಟು ಹಾಕಿಲ್ಲ ಅಂದರೆ, ನಾನು ಕಡಲೆಲೇ ಮಾಡ್ತೀನಿ, ನನಗೇನೋ ಇಷ್ಟು ತನಕ ಹಾಗೆ ಅನಿಸಿಲ್ಲ. ಸೊ ಶೇಪ್ ಹೇಗೆ ಬೇಕಾದ್ರೂ ಕೊಡ್ಬೋದು, ನಾನು ಅಷ್ಟಾಗಿ ಚೆನ್ನಾಗಿ ಚೆನ್ನಾಗಿ ಕೊಡೋಕ್ಕಾಗಲಿಲ್ಲ. ಈಗ ಇಲ್ಲಿ ಪೇಸ್ಟ್ ಮಾಡಿಕೊಂಡೆ. ಅಲ್ಲಿ ತೆಂಗಿನಕಾಯಿ, ಟೊಮೊಟೊ ಮತ್ತು ಕ್ಯಾಶ್ಯೂನಟ್ ಇಟ್ಟಿದ್ನಲ್ಲ ಅದು. ಇಲ್ಲಿ ಕೋಫ್ತಾನ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡೆ. ಸ್ವಲ್ಪ ಈಗ ಜಾಗ್ರತೆ ಮಾಡಬೇಕು, ಬಾಯ್ಲ್ ಮಾಡಬೇಕಾದ್ರೆ ಸ್ವಲ್ಪ ಹೊಡೆದೋಗುತ್ತೆ ಅಂತಾರೆ, ನಂದು ಹೊಡೆದೋಗಲಿಲ್ಲ. ಸೊ ಇಲ್ಲಿ ಚರ್ಬಿ ಗಿರ್ಬಿ ಹಾಕಬಾರ್ದು, ಆವಾಗಲೇ ಹೊಡೆದೋಗೋದು. ಸ್ವಲ್ಪ ಸ್ಮೂತ್ ಇರೋ ಮಟನೇ ತೊಗೋಬೇಕು. ಆಯಿಲ್ ಹಾಕಿ ಸಾಲಿಡ್ ಗರಂ ಮಸಾಲೆ ಇದ್ದರೆ ಹಾಕ್ಕೊಳ್ಳಿ. ನಾನು ಬರೀ ಲವಂಗದೆಲೆ ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು ಆನಿಯನ್ನು, ಗ್ರೀನ್ ಚಿಲ್ಲಿ ಒಂದು ಆನಿಯನ್ ಹಾಕ್ಕೊಂಡೆ. ಸೊ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಿ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ.
ನಾವು ರುಬ್ಕೋತೀವಲ್ವ, ಕೋಫ್ತಾ ಮಾಡ್ತೀವಲ್ವ, ಆವಾಗ ಕೂಡ ಉಪ್ಪು ಹಾಕ್ಕೊಂಡ್ರೆ ಅದು ಉಪ್ಪು ಹಾಕ್ಕೋಬೇಕು. ನಾನು ಹೇಳೋಕ್ಕೆ ಮರ್ತು ಹೋಯಿತು. ಸೊ ಚೆನ್ನಾಗಿ ಫ್ರೈ ಆಗಿಬಿಡಿ. ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಬೇಸಿಕ್ ಮಸಾಲೆ. ಆ್ಯಕ್ಚುಲಿ ನಾನು ರುಬ್ಬೇಕಾದ್ರೆ ಟೊಮೊಟೊ ಮತ್ತು ಕ್ಯಾಶ್ಯೂನಟ್ಟು, ಕೊಕೊನಟ್ ರುಬ್ಬಿದ್ನಲ್ಲ, ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಾನು ತೋರ್ಸೋಕ್ಕೆ ಮರ್ತೋಯ್ತು. ಮತ್ತು ಇಲ್ಲಿ ಸ್ವಲ್ಪ ಹಾಕ್ಕೊಂಡೆ, ಅಂದರೆ ಮಸಾಲೆ ಜೊತೆಯಲ್ಲೇ ಹಿಡಿಸ್ಕೊಳ್ಳಿ ಅಂಥೇಳಿ. ಇದು ಈ ಮಸಾಲೆಗೆ ನಾನು ಅದು ಹಾಕಿದ್ದೀನಿ. ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹೀಗೆ ಫ್ರೈ ಮಾಡಬೇಕಾದ್ರೂ ಹಾಕ್ಕೋಬೋದು. ನಾನು ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲೆ ಪೌಡ್ರು ಕೂಡ ಹಾಕ್ಕೊಳ್ಳಿ. ನಂತರ ನೀರು ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ. ಈಗಾಗಲೇ ತುಂಬ ಒಳ್ಳೆ ಫ್ಲೇವರ್ ಬರ್ತಿರುತ್ತೆ ಮನೆಯೊಳಗೆ. ಸೊ ನಿಮ್ಮ ಹತ್ರ ಇದ್ದರೆ ಮೆಂತ್ಯ ಸೊಪ್ಪು ಅಥವಾ ಕಸೂರಿ ಮೆಥಿ ಏನಿದೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಕೊರಿಯಂಡರ್ ಸಾಕು ಲಾಸ್ಟಿಗೆ ಗಾರ್ನಿಷಿಂಗ್ಗೆ. ಬಟ್ ನನ್ನ ಹತ್ರ ಇತ್ತು, ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದೆರಡು ಮೂರು ಕುದಿ ಬರಬೇಕು, ಅಂದರೆ ಹಸಿ ಸ್ಮೆಲ್ ಹೋಗಬೇಕು. ಟೊಮಾಟೊದು ಹಸಿ ಸ್ಮೆಲ್ ಇರುತ್ತಲ್ವ ರುಬ್ಕೊಂಡ್ರೆ. ಸೊ ಅದು ಹೋದ್ಮೇಲೆ ನಂತರ ಈಗ ಕೋಫ್ತಾ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಯಾಕೆ ಹಾಕೋತಿದ್ದೀನಿ ಅಂದರೆ ಹೊಡೆದೋಗುತ್ತೇನೋ ಅಂತ. ಹಾಗೇನಾಗಲ್ಲ, ಬಟ್ ನಾನು ಅಷ್ಟು ಜಾಗ್ರತೆಯಾಗಿ ಮಾಡೋದದು, ಯಾವುದು ಹೊಡೆದೋಗಿರಲಿಲ್ಲ, ತುಂಬ ಚೆನ್ನಾಗಾಗಿತ್ತು. ಮತ್ತು ಕೈ ಜಾಸ್ತಿ ಇದು ಸೌಟ್ ಹಾಕೋಕ್ಕೆ ಹೋಗಬೇಡಿ. ಇದು ನಾನೇ ಕ್ಯಾಮ್ರಾ ಇಟ್ಕೊಂಡು ಮಾಡೋದ್ರಿಂದ ಆ ಕಡೆ ಈ ಕಡೆ ಆಗಿದೆ, ಸಾರಿ. ಸೊ ಮತ್ತು ತುಂಬಾ ಕಟ್ ಮಾಡೋಕ್ಕೆ ಹೋದರೂ ಆಗಲ್ಲ. ಮತ್ತು ಅದ್ರ ನೀರು ಇರುತ್ತಲ್ವ, ನಾನು ಬಾಯ್ಲ್ ಮಾಡ್ಕೊಂಡಲ್ಲ ಕೋಫ್ತಾನ, ಅದ್ರ ನೀರು ಅದಕ್ಕೆ ಹಾಕ್ಕೊಂಡು ಲಿಡ್ ಮುಚ್ಚಿಟ್ಬಿಡಿ. ಒಂದು ಕುದಿ ಬರಲಿ, ಬೆಂದಿರುತ್ತೆ. ಆಮೇಲೆ ಕೊರಿಯಂಡರ್ ಲೀವ್ಸ್ ಹಾಕಿ ಗಾರ್ನಿಷಿಂಗ್ ಮಾಡ್ಕೊಳ್ಳಿ. ನನಗಿವತ್ತು ಸರಿಯಾಗಿ ಮಾತಾಡೋಕ್ಕೆ ಆಗ್ತಾಯಿಲ್ಲ ಆ್ಯಕ್ಚುಲಿ, ಸಾರಿ ಆಯಿತಾ. ಮತ್ತು ಸಿಮ್ಮಲ್ಲಿ ಒಂದು 5 ನಿಮಿಷ ಕೊರಿಯಂಡರ್ ಲೀವ್ಸ್ ಹಾಕಿದ್ಮೇಲೆ ಒಂದು 5 ನಿಮಿಷ ಕುದೀಲಿ. ಮತ್ತು ನನ್ನ ಮಗ ಊಟ ಮಾಡ್ತಾಯಿದ್ದಾನೆ, ನಮಾಜ್ ಮುಗಿಸ್ಕೊಂಡು ಬಂದ. ಮತ್ತು ನನ್ನ ಕೆಲಸ ಎಲ್ಲ ಆಮೇಲೆ ನನ್ನ ಕೆಲಸ ಮುಗ್ದಿರೋದು. ಮತ್ತೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು 3, 3:30, 4 ಗಂಟೆ ಆಗಿತ್ತು ಎಲ್ಲ ಫಿನಿಶ್ ಆಗಬೇಕಾರೆ. ನನ್ನ ಚಾನಲ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಂತರ ಕೋಫ್ತಾ ಕರಿ ನೀವು ಟ್ರೈ ಮಾಡಿ. Thank you for watching. Bye.